ಸರ್ವಧರ್ಮ ಶಾಂತ ಮೂರ್ತಿಗಳ ಗುರುವರ್ಯರ ಅಮೃತ ಹಸ್ತದಿಂದ ಹಾಗೂ ಗಣ್ಯರುಗಳ ಅಮೃತ ಹಸ್ತದಿಂದ ವೇದಿಕೆಯ ಜ್ಯೋತಿಯನ್ನ ಬೆಳಗಿ ಇವತ್ತಿನ ಕಾರ್ಯಕ್ರಮದ ಉದ್ಘಾಟನೆ ಆಗ್ತಾ ಇದೆ. ಹಾಗೆ ಜೀವಜಲವನ್ನ ಎರೆಯುವುದರ ಮೂಲಕ ಕೂಡ ವೇದಿಕೆಯ ಸಂಭ್ರಮವನ್ನ ಸಂಭ್ರಮಿಸ್ತಾ ಇದ್ದಾರೆ. ಶಾಸಕರ ಒಂದು ಸಾಧನೆಯ ಆದಿಯ ಇವತ್ತಿನ ಈ ಸಂಭ್ರಮ. ದಯಮಾಡಿ ಎಲ್ಲರೂ ಚಪ್ಪಾಳೆ ತಟ್ಟುವುದರ ಮೂಲಕ ಉದ್ಘಾಟನೆಯ ಸ್ವಾಗತಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೇನೆ. ಒಂದು ಒಳ್ಳೆಯ ಪುಸ್ತಕ ಜ್ಞಾನದ ಆಸ್ತಿ ಅಂತ.
ಪಿಳಕಿ ಮಠ ಅಧ್ಯಕ್ಷರಿಗೆ ಸ್ವಾಗತ. ಶ್ರೀ ಶ್ರೀ ಜಯಚಂದ್ರಶೇಖರ ಮಹಾಸ್ವಾಮಿಗಳು, ಕೇತಿಗೆ ಮಠಾಧ್ಯಕ್ಷರು, ಕೋಳಗುಂದ ಅರ ಶ್ರೀ ರುದ್ರಪ್ಪನವರು, ಮಾಜಿ ಶಾಸಕರು, ತುರುವೇಕೆರೆ ಅವರಿಗೂ ಸಹ ಸ್ವಾಗತವನ್ನು ಕೋರುತ್ತಿದ್ದೇವೆ.
ನಮಸ್ಕಾರ. ನನ್ನ ತಾಲೂಕಿನ ಎಲ್ಲ ಹಿರಿಯರು, ತಾಯಂದಿರು, ಸಹೋದರ ಸಹೋದರಿಯರಿಗೆ ತುಂಬ ಹೃದಯ ತುಂಬಿ ನಮಸ್ಕಾರವನ್ನು ಸಲ್ಲಿಸ್ತಾ ಇದ್ದೀನಿ.
ಇರ್ತಕ್ಕಂಥ ಒಬ್ಬ ಆತ್ಮೀಯ ಜನಪ್ರಿಯ ನಾಯಕ ಅಂತ ಹೇಳಿ ಬಹಳ ಸಂತೋಷದಿಂದ ನಾನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ. ಷಡಕ್ಷರಿ ಅವರು ನನಗಿನ್ನ ಹಿರಿಯರು, ವಯಸ್ಸಿನಲ್ಲಿ ನನಗಿನ್ನ ಹಿರಿಯರು. ಬಹುಶಃ ಅವರು ಯಾವತ್ತೋ ಸಚಿವರಾಗಬೇಕಾಗಿತ್ತು. ಇನ್ನೇನು ಹಾಗೆ ಹೋಗಿ ನಾವೆಲ್ಲ ಅಂದ್ಕೊಂಡಿದ್ದು, ಎಲ್ಲೋ ಒಂದ್ ಕಡೆ ಈ ಕಪ್ಪು ಇಲ್ಲಿಂದ ತಗೊಂಡು ಬಾಯಿಗೆ ಕುಡಿಯೋವರೆಗೂ ಅಲ್ಲಿ ಅಷ್ಟರಲ್ಲಿ ವ್ಯತ್ಯಾಸ ಆಗೋಯ್ತು. ಆದ್ರೆ ಮುಂದೆ ಅವರಿಗೆ ಭವಿಷ್ಯದಲ್ಲಿ ಭಗವಂತ ಅವರಿಗೆ ಆರೋಗ್ಯ, ಭಾಗ್ಯ, ಸಚಿವ ಸ್ಥಾನ ಎಲ್ಲವನ್ನು ದಯಪಾಲಿಸಲಿ ಅಂತೇಳಿ ನಾನು ನಿಮ್ ಜೊತೆ ಸೇರ್ಕೊಂಡು ಪ್ರಾರ್ಥನೆ ಮಾಡ್ತೇನೆ. ಯಾಕೆಂದ್ರೆ ಒಬ್ಬ ಒಬ್ಬ ಶಾಸಕ ತಾನು ಸ್ವಾಭಾವಿಕವಾಗಿ ಮೂರ್ನಾಲ್ಕು ಬಾರಿ ಶಾಸಕ ಆದ್ಮೇಲೆ ಸ್ವಾಭಾವಿಕವಾಗಿ ಬಯಸ್ತಾನೆ, ನಾನು ಸಚಿವನಾಗಬೇಕು ಅನ್ನುವಂಥದ್ದನ್ನ ಸ್ವಾಭಾವಿಕವಾಗಿ ಬಯಸ್ತಾನೆ. ಕಾರಣ ಇಷ್ಟೇ, ನಾನು ಇನ್ನೂ ಹೆಚ್ಚಿನ ಕೆಲಸ ಮಾಡಬಹುದು, ನಾನು ಇನ್ನೂ ಜನಸಮುದಾಯಕ್ಕೆ, ಕ್ಷೇತ್ರಕ್ಕೆ ಮತ್ತು ಜಿಲ್ಲೆಗೆ ಅಥವಾ ರಾಜ್ಯಕ್ಕೆ ಹೆಚ್ಚಿನ ಕೆಲಸ ಮಾಡೋದಕ್ಕೆ ನನಗೆ ಸಾಮರ್ಥ್ಯ ಇದೆ, ಆ ಸಾಮರ್ಥ್ಯವನ್ನು ಉಪಯೋಗಿಸಬಹುದು ಹಾಗೆ ಅಂತೇಳಿ ಎಲ್ಲ ಶಾಸಕರು ಕೂಡ ಬಯಸ್ತಾರೆ. ಕೆಲವರಿಗೆ ಮಾತ್ರ ಆ ಅವಕಾಶ ಸಿಕ್ಕತ್ತೆ. ಹಾಗಾಗಿ ಅನೇಕ ಸಂದರ್ಭದಲ್ಲಿ ಬಹಳಷ್ಟು ಜನರಿಗೆ ತಪ್ಪೋಗುತ್ತೆ. ಆದರೆ ಈ ಬಾರಿ ಇನ್ನು ಮೂರು ವರ್ಷ ಇದೆ ನಮ್ಮ ಸರ್ಕಾರ. ಆ ಮೂರು ವರ್ಷದಲ್ಲಿ ಮುಂದಿನ ದಿನಗಳಲ್ಲಿ ಅವರು ಸಚಿವರಾಗ್ಲಿ ಅಂತೇಳಿ ನಾನಾಗ್ಲಿ, ಜಯಣ್ಣ ಆಗ್ಲಿ, ನಾವೆಲ್ಲರೂ ಕೂಡ ಬಯಸ್ತೇವೆ. ಯಾಕೆಂದ್ರೆ ನಾನು ಸ್ವಾಮೀಜಿ ಅವರು ಹೇಳ್ಬಿಟ್ಟು ಅವ್ರು ಹೋದ್ರು, ನಿರ್ಗಮಿಸಿದ್ರು, ನಮ್ಮ ಮೇಲೆ ಜವಾಬ್ದಾರಿ ಹಾಕಿ ಹೋಗ್ಬಿಟ್ರು. ಹಾಗಾಗಿ ನಾವು ಕೂಡ ಇವತ್ತು ಸ್ವಾಮೀಜಿಯವರ ಜೊತೆಯಲ್ಲೇ ನಾವು ಕೂಡ ಹೋರಾಟ ಮಾಡಬೇಕಾಗ್ತದೆ. ಆದ್ರಿಂದ ಅವರಿಗೆ ಒಳ್ಳೇದಾಗ್ಲಿ ಅಂತ ಅಷ್ಟೇ ನಾನು ಹೆಚ್ಚು ಮಾತನಾಡದೆ ಅವರಿಗೆ ಶುಭವನ್ನ ಕೋರೋದಕ್ಕೆ ಬಯಸ್ತೇನೆ. ನನಗೆ ಷಡಕ್ಷರಿ ಅವರು ಪರಿಚಯ ಆಗಿದ್ದು ಮಂಜಣ್ಣನವರಿಂದ. ನಾನು ಸಾವಿರ ಬಾರಿ ಶಾಸಕನಾದಾಗ ಆಗ ಮಂಜುನಾಥ್ ಅವರು ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದರು. ಆ ಸಂದರ್ಭದಲ್ಲಿ ಒಬ್ಬ ಯುವಕನಾಗಿ, ಅಲ್ಲಿ ನೋಡಿದ್ರಲ್ಲ ನೀವು ಆಗ್ಲೇ ಪಿಕ್ಚರ್ನಲ್ಲಿ ಗಡ್ಡ ಎಲ್ಲ ಬಿಟ್ಕೊಂಡಿದ್ದಾರೆ. ಆ ಗಡ್ಡ ಎಲ್ಲ ಬಿಟ್ಕೊಂಡು ಸ್ಮಾರ್ಟ್ ಆಗಿ ಒಳ್ಳೆ ಫಿಲ್ಮ್ ಆಕ್ಟರ್ ಇದ್ದಂಗೆ ಇದ್ರು ಆವಾಗ. ಈಗ ಸ್ವಲ್ಪ ಕಡಿಮೆ ಆಗಿದೆ. ಮಂಜಣ್ಣವರ ಪ್ರತಿಯೊಂದು ಕೆಲಸಗಳಲ್ಲಿ ಕೂಡ ಅವರ ಹಿಂದೆ ಸನ್ಮಾನ್ಯ ಷಡಕ್ಷರಿಯವರ ಪಾತ್ರ ಬಹಳ ದೊಡ್ಡದಾಗಿತ್ತು. ಯಾವುದೇ ಕೆಲಸ, ಕ್ಷೇತ್ರದ ಕೆಲಸ ಆಗ್ಬೇಕಾದ್ರೆ ಷಡಕ್ಷರಿಯವರು ಮೊದಲಿಗರಾಗಿರ್ತಿದ್ರು ಮಂಜಣ್ಣವರಿಗೆ ಅನ್ನೋದನ್ನ ಇವತ್ತು ನಾನು ಸ್ಮರಿಸ್ಕೊಳ್ತೇನೆ. ಅವರು ಇವರಿಗೆ ಆಶೀರ್ವಾದ ಮಾಡಿ ತಯಾರು ಮಾಡಿ ಇವತ್ತು ಈ ಕ್ಷೇತ್ರದ ಜವಾಬ್ದಾರಿಯನ್ನು ಕೊಟ್ಟು ಹೋಗಿದ್ದಾರೆ. ಪ್ರಾಸ್ತಾವಿಕವಾಗುವುದರಲ್ಲಿ ನನ್ನ ಕಚೇರಿಯಲ್ಲಿ ಬೆಂಗಳೂರಿನಲ್ಲಿ ನಾವು ಸಭೆಯನ್ನು ಮಾಡಿ ಬಗೆಹರಿಸಿದ್ವಿ. ಯಾವತ್ತೂ ಕೂಡ ಕ್ಷೇತ್ರದ ಬಗ್ಗೆ ಚಿಂತನೆ ಮಾಡುವಂತಹ ಶಾಸಕ ಮತ್ತು ಯಾವುದೇ ಸಂದರ್ಭದಲ್ಲೂ ಕೂಡ ಬಡವರ ಬಗ್ಗೆ ಮತ್ತು ಯಾರು ಸಹಾಯವನ್ನ ಬಯಸ್ತಾರೆ ಅವರ ಬಗ್ಗೆ ಯೋಚನೆ ಮಾಡುವಂತ ವ್ಯಕ್ತಿತ್ವ. ಹದಿನೆಂಟು ಸಾವಿರ ಮನೆಗಳನ್ನ ಕಟ್ಟುವಂತ ಕೆಲಸ ಮಾಡಿದ್ದಾರೆ ಅಂತ ಹೇಳಿದ್ರೆ ಆ ಹದಿನೆಂಟು ಸಾವಿರ ಕುಟುಂಬಗಳು ಹೇಗಿರ್ಬೇಕು ಅನ್ನೋದನ್ನ ತಾವು ಯೋಚನೆ ಮಾಡಿ. ಒಬ್ಬ ಜವಾಬ್ದಾರಿಯುತ ಶಾಸಕನಿಗೆ ಬೇಕಾಗಿರುವಂತದ್ದು ಅಷ್ಟೇ ಕೆಲಸ ಮಾಡುವಂತದ್ದು. ಆ ಕ್ಷೇತ್ರದ ಜನರ ಕಷ್ಟ ಸುಖ ಅಭಿವೃದ್ಧಿ ಇವುಗಳಿಗೆ ಭಾಗಿಯಾಗುವಂತದ್ದು ಆ ಶಾಸಕನ ಜವಾಬ್ದಾರಿ ಅನ್ನೋದನ್ನ ನಾನು ಇವತ್ತು ಸ್ಮರಿಸ್ಕೊಳ್ತೇನೆ. ಅವರು ಈ ಸಹಕಾರಿ ಕ್ಷೇತ್ರದಲ್ಲಿ ಬಹುಶಃ ನಮ್ಮ ಜಿಲ್ಲೆನಲ್ಲಿ ಮೊದಲಿಗರು. ನನಗನ್ಸುತ್ತೆ ರಾಜಣ್ಣವರು ಸಹಕಾರಿ ಕ್ಷೇತ್ರದಲ್ಲಿ ಸಹಕಾರಿ ರತ್ನ ಅಂತೇಳಿ ಅವರಿಗೆ ಪ್ರಶಸ್ತಿಯನ್ನ ಕೊಟ್ಟಿದ್ದಾರೆ. ಅವರಿಗಿನ್ನೂ ಕೂಡ ಮೊದಲಿಗರು ಯಾರಪ್ಪ ಅಂದ್ರೆ ಸಹಕಾರಿ ಕ್ಷೇತ್ರದಲ್ಲಿ ನಮ್ಮ ಷಡಕ್ಷರಿಯವರು. ಇವತ್ತು ಅವರು ಲ್ಯಾಂಡ್ ಬ್ಯಾಂಕ್, ರಾಜ್ಯದ ಲ್ಯಾಂಡ್ ಬ್ಯಾಂಕಿಗೆ ಅಧ್ಯಕ್ಷರಾಗಿದ್ದಾರೆ.
ಅದು ಏನು ಸಾಮಾನ್ಯ. ಅದರಿಂದ ಆ ಲ್ಯಾಂಡ್ ಬ್ಯಾಂಕಿನ ಅಧ್ಯಕ್ಷ ಸ್ಥಾನ ಎಷ್ಟು ಮುಖ್ಯ ಅಂತ ಹೇಳಿ ಗೊತ್ತಾಗ್ತದೆ. ಆದ್ರಿಂದ ಒಂದು ಭಾಗದಲ್ಲಿ ಸಹಕಾರಿ ಕ್ಷೇತ್ರದಲ್ಲಿ ದುಡಿದಿದ್ದಾರೆ, ದುಡಿತಾ ಇದ್ದಾರೆ. ಇನ್ನೊಂದು ಭಾಗದಲ್ಲಿ ಶಾಸಕನಾಗಿ ಕ್ಷೇತ್ರದಲ್ಲಿ ದುಡಿತಾ ಇದ್ದಾರೆ. ಹಾಗಾಗಿ ಅವರಿಗೆ ಇನ್ನೂ ಹೆಚ್ಚಿನ ಶಕ್ತಿ, ಅಧಿಕಾರ ಸಿಗಲಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹಾರೈಸ್ತೇನೆ. ಸ್ನೇಹಿತರೆ, ನಾವು ಇವತ್ತು ಸರ್ಕಾರದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ನಾವು ಎತ್ತಿನೊಳೆ ಯೋಜನೆಯನ್ನು ಪ್ರಾರಂಭ ಮಾಡುವಂತಹ ಸಂದರ್ಭದಲ್ಲಿ ಅನೇಕ ಟೀಕೆ ಟಿಪ್ಪಣಿಗಳಿಗೆ ಒಳಗಾಗಿದ್ದೇವೆ. ಮಾನ್ಯ ಸಿದ್ದರಾಮಯ್ಯನವರು ಹದಿಮೂರು ಸಾವಿರದ ಐನೂರು ಕೋಟಿ ರೂಪಾಯಿಗೆ ಎತ್ತಿನೊಳೆ ಯೋಜನೆಯನ್ನ ಅನುಮೋದನೆ ಮಾಡಿದರು. ಆ ಯೋಜನೆ ಅನುಮೋದನೆ ಮಾಡುವಾಗ ನಾವು ಸನ್ಮಾನ್ಯ ಪರಮಶಿವಯ್ಯನವರು ಅವತ್ತು ನೀರಾವರಿ ತಜ್ಞರಾದಂತವರು ನೇತ್ರಾವತಿಯ ತಿರುವು ಅಂತ ಹೇಳಿ ಅದನ್ನ ಪ್ರಯತ್ನ ಮಾಡಿದ್ರು. ಆದ್ರೆ ಚಿಕ್ಕಮಗಳೂರಿನಲ್ಲಿ ಅಥವಾ ಮಂಗಳೂರಿನಲ್ಲಿ ಆ ನೇತ್ರಾವತಿಯ ನದಿಯನ್ನೇ ತಿರುಗಿಸ್ಕೊಂಡು ಹೋಗ್ಬಿಡ್ತಾರೆ ಅಂತೇಳಿ ತಪ್ಪು ಕಲ್ಪನೆ ಆಗಿ ಅವರೆಲ್ಲರೂ ಅದಕ್ಕೆ ವಿರೋಧ ಆದರು. ಆದ್ರೆ ನಮ್ಮ ಸರ್ಕಾರ ಬಂದ ಮೇಲೆ ಎರಡ್ ಸಾವಿರದ ಹದಿಮೂರು ಹದಿನೆಂಟರಲ್ಲಿ ನಾವು ಈ ಎತ್ತಿನೊಳೆ ಯೋಜನೆಯನ್ನ ಆ ಹೆಸರನ್ನು ಕೂಡ ಬದಲಾಯಿಸಿ, ಅದರಲ್ಲಿರ್ತಕ್ಕಂಥ ಅನೇಕ ನ್ಯೂನತೆಗಳನ್ನು ಕೂಡ ಬದಲಾಯಿಸಿ ಆ ಯೋಜನೆಯನ್ನ ಕಾರ್ಯಗತ ಮಾಡೋದಕ್ಕೆ ಹೊರಟಿದ್ದೇವೆ. ಇವತ್ತು ಆ ಹದಿಮೂರುವರೆ ಸಾವಿರ ಹೋಗಿ ಇಪ್ಪತ್ತಾರು ಸಾವಿರ ಆಗಿದೆ. ಆದರೂ ಕೂಡ ನಾವು ಸರ್ಕಾರದ ಬದ್ಧತೆ, ನಾವು ನೀರನ್ನು ತರ್ತೇವೆ ಈ ಭಾಗಕ್ಕೆ ಎನ್ನುವಂತಹದ್ದು. ಬಹುಶಃ ನನಗೆ ಅನ್ಸುತ್ತೆ ಈಗ ನಡೀತಾ ಇರ್ತಕ್ಕಂಥ ಕೆಲಸ ಕಾರ್ಯಗಳು ಮುಂದಿನ ಜೂನಿಗೆ ಅರಸೀಕೆರೆಗೆ ನೀರು ಬರ್ಬೋದು. ಅದ ನಂತರ ಈ ಭಾಗಕ್ಕೆ ಮುಂದೆ ತುಮಕೂರಿಗೆ ಮತ್ತು ಕೋಲಾರ, ಚಿಕ್ಕಬಳ್ಳಾಪುರಕ್ಕೆ ನೀರು ಹೋಗ್ತಕ್ಕಂಥದ್ದಿದೆ. ಯಾವುದೇ ಕಾರಣಕ್ಕೂ ನಾವು ಅದನ್ನ ನಿಲ್ಲಿಸೋದಿಲ್ಲ. ಆ ಎತ್ತಿನೊಳೆ ಯೋಜನೆಯನ್ನ ಸಂಪೂರ್ಣ ಮಾಡ್ತೇವೆ ಅನ್ನುವಂತ ಬದ್ಧತೆಯನ್ನ ನಾನು ಕೂಡ ಇವತ್ತು ತಮ್ಮ ಯೋಜನೆಗಳು ಕಾರ್ಯಗತ ಆಗಬೇಕಾದ್ರೆ ಒಬ್ಬ ಸಮರ್ಥ ನಾಯಕನ ಅವಶ್ಯಕತೆ ಇರ್ತದೆ. ಹಾಗಾಗಿ ಶಾಸಕರಾಗಿರ್ತಕ್ಕಂಥ ಷಡಕ್ಷರಿಯವರು ಒಬ್ಬ ಸಮರ್ಥ ನಾಯಕನಾಗಿ ಇವತ್ತು ಈ ಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಅವರ ಜೊತೆಯಲ್ಲಿ ಇದ್ದೇವೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಬಯಸ್ತೇನೆ. ಹೆಚ್ಚು ಮಾತನಾಡ್ತಕ್ಕಂಥದ್ದು ಅವಶ್ಯಕತೆ ಇಲ್ಲ. ಆದರೂ ಕೂಡ ಇವತ್ತು ಏನು ಅವರು ಈ ಹುಟ್ಟು ಹಬ್ಬವನ್ನ ಆಚರಿಸಿಕೊಳ್ತಾ ಇದ್ದಾರೆ. ನಾನು ಹೇಳಿದೆ, ನಾನು ಮೊನ್ನೆ ಒಂದ್ಸಾರಿ ಬಂದಾಗ ಹುಟ್ಟು ಹಬ್ಬ ಬರ್ತಾ ಇದೆ ಹಾಗೆ ಅಂತ ಹೇಳಿ ಹೇಳಿದ್ರು. ನಾನು ಹೇಳಿದೆ, ನಮ್ಮ ನಿಖಿಲ್ಗೆ ಹೇಳಿದೆ, ನೋಡಪ್ಪ, ಇದು ಒಂದು ದೊಡ್ಡ ಕಾರ್ಯಕ್ರಮವನ್ನ ನೀವು ಆಯೋಜನೆ ಮಾಡಿ ಜನ ಸಮುದಾಯಕ್ಕೆ ಎಲ್ಲೋ ಒಂದು ಕಡೆ ಒಂದು ಆ ಕನೆಕ್ಟಿವಿಟಿ ಹೋಗ್ತದೆ, ಆದ್ರಿಂದ ರೀಎಸ್ಟಾಬ್ಲಿಷ್ ಮಾಡ್ಬೇಕು ಅದನ್ನ ಅಂತ ಹೇಳಿ ಆ ಕಾರ್ಯಕ್ರಮವನ್ನ ಮಾಡಬೇಕು ಅಂತ ನಾನು ಸಹ ಅವರಿಗೆ ಹೇಳಿದ್ದೆ. ಇವತ್ತು ಈ ಜನ್ಮದಿನ ಯಶಸ್ಸಾಗಿದೆ ಮತ್ತು ಅನೇಕ ರೀತಿಯಲ್ಲಿ ಈ ಕ್ಷೇತ್ರದ ಜನರಿಗೆ ಒಂದು ರೀತಿಯಲ್ಲಿ ಸಮಾಧಾನವನ್ನ ತಂದಿದೆ ಅಂತ ಹೇಳಿ ನಾನಾದ್ರೂ ಕೂಡ ಭಾವಿಸಿಕೊಂಡು ಮತ್ತೊಂದು ಬಾರಿ ಅವರಿಗೆ, ಷಡಕ್ಷರಿ ಅವರಿಗೆ ಭಗವಂತ ಆಯುರಾರೋಗ್ಯ ಭಾಗ್ಯ ಐಶ್ವರ್ಯ ಸಕಲ ಸದ್ಮಂಗಳನ್ನು ಕೊಡ್ಲಿ, ಮಂತ್ರಿ ಆಗುವಂತ ಆಶೀರ್ವಾದವನ್ನು ಕೊಡ್ಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.